ಯಾರಿಗಾದ್ರೂ ತುಂಬಾ ಆಂಗ್ಸೈಟಿ ಇದೆ, ಭಯ ಇದೆ, ಉದ್ವೇಗಕ್ಕೊಳಗಾಗ್ತಾರೆ ಅಂತಂದ್ರೆ ಅವ್ರಿಗೆ ಪೃಥ್ವಿ ವೀಕ್ ಆಗಿರುತ್ತೆ. ಅದೇ ಪೃಥ್ವಿ ಸ್ಟ್ರಾಂಗ್ ಇದ್ರೆ ಹೆಂಗಿರ್ತಾರೆ ಗೊತ್ತಾ? ತುಂಬಾ ಧೈರ್ಯವಾಗಿ, ದೃಢವಾಗಿ, ಕಾನ್ಫಿಡೆಂಟ್ ಆಗಿರ್ತಾರೆ. ಈ ಕರೋನಾ ಆದ್ಮೇಲೆ ತುಂಬಾ ಜನಕ್ಕೆ ಫಿಯರ್ ಅಂಡ್ ಆಂಗ್ಸೈಟಿ ಇದೆ. ಅದನ್ನ ಕಡಿಮೆ ಆಗ್ಬೇಕಂತಂದ್ರೆ ನೀವು ಯೆಲ್ಲೋ ಕಲರ್ ಹಚ್ಚಿ. ಬಲಗೈ ಉಂಗುರ ಬೆರಳು ಉಗುರ್ ಕೆಳಗಡೆ ಇಲ್ಲಿ ಯೆಲ್ಲೋ ಕಲರ್ ಹಚ್ಚಿದ್ರೆ ಹೋಲ್ಡಿಂಗ್ ಬರುತ್ತೆ. ಆ ಹೋಲ್ಡಿಂಗ್ ಬಂದ್ರೆ ಏನಾಗುತ್ತೆ? ದೃಢತೆ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ, ಧೈರ್ಯ ಬರುತ್ತೆ. ಇದನ್ನ ಮಕ್ಕಳಿಗೂ ಹಚ್ಬೋದು, ಅವ್ರಿಗೂ ಕಾನ್ಫಿಡೆನ್ಸ್ ಜೊತೆಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನೀವೇನೇ ಒಂದು ಓದಿದ್ರೆ ನೆನ್ಪಿಟ್ಕೊಂಡಿರ್ತಾರೆ. ಯಾಕೆ ನೆನ್ಪಿಟ್ಕೊಂಡಿರ್ತಾರೆ ಅಂದ್ರೆ ಅವ್ರಿಗೆ ಪೃಥ್ವಿ ಜಾಸ್ತಿ ಮಾಡಿದಾಗ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಕ್ಲಿಯರ್? ದೊಡ್ಡವರಿಗೆ ಭಯ ಕಡಿಮೆ ಆಗೋದಕ್ಕಾಗಿ ಸುಮಾರು ಭಯ, ಕಾಯಿಲೆ ಭಯ, ದುಡ್ಡಿನ ಭಯ, ಫ್ರೆಂಡ್ಸ್ ಭಯ, ಇನ್ನು ಹೆಂಡ್ತಿ ಭಯ, ಗಂಡನ ಭಯ, ಆಹಾರದ ಭಯ, ಸಾವಿರ ತರ ಭಯಗಳಿದೆ ಮನುಷ್ಯನ್ಗೆ. ಅದನ್ನೆಲ್ಲ don't care ಮಾಡಿ ಮುಂದೆ ಹೋಗ್ಬೇಕು ಅಂತಂದ್ರೆ ನಿಮ್ಗೆ ಧೈರ್ಯ ಬೇಕು. ಆ ಧೈರ್ಯ ಯಾವ್ದು ಕೊಡುತ್ತಂದ್ರೆ ಪೃಥ್ವಿ. ಮಾಡಿ.